ಏನ್ ವಾತಾವರಣ ಚೆನ್ನಾಗಿದೆ ಈ ಸಾರಿ ಕಾಂಗ್ರೆಸ್ ಪಕ್ಷ ಬಹಳ ಗಂಭೀರವಾಗಿ ತಗೊಂಡಿದೆ ಈ ಚುನಾವಣೆನ ಅದಕ್ಕೆ ಅಭ್ಯರ್ಥಿಗಳನ್ನ ಆರು ತಿಂಗಳು ಮುಂಚಿತವಾಗಿ ಘೋಷಣೆ ಮಾಡಿದ್ದ ಯಾರು ಅಭ್ಯರ್ಥಿಗಳು ನಿರ್ತಾರೆ ಹಾಗಾಗಿ ಅಭ್ಯರ್ಥಿಗಳಿಗೆಲ್ಲ ಟೈಮ್ ಸಿಕ್ತು ಟೈಮ್ ಸಿಕ್ತದ್ರಿಂದ ಮತದಾರರನ್ನು ಭೇಟಿ ಮಾಡಲಿಕ್ಕೆ ಅನುಕೂಲ ಆಯಿತು ಆಯ್ತು ಈ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಮೈತ್ರಿ ಮಾಡ್ಕೊಂಡಿರ್ಲಿಲ್ಲ ಎಫೆಕ್ಟ್ ಏನಾಗ್ಯ ಪೆನ್ ಡ್ರೈವ್ಗೂ ಇದಕ್ಕೂ ಸಂಬಂಧ ಇಲ್ಲ ಮತದಾರರು ಇದ್ದಾರಲ್ಲ ಗ್ರಾಜೇಟ್ಸ್ ಮತ್ತು ಟೀಚರ್ಸ್ಗಳು ಇವತ್ತು ಇಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರ ಟೀಚರ್ಗಳು ಅವರೆಲ್ಲ ರಾಜಕೀಯವಾಗಿ ಪ್ರಬುದ್ಧರಾಗಿರ್ತಕ್ಕಂಥವ್ರು ಯಾರು ಸರಿ ಯಾರು ಸರಿ ಇಲ್ಲ ಅಂತ ತೀರ್ಮಾನ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಕೇಂದ್ರ ಸರ್ಕಾರ ಹತ್ತು ವರ್ಷಗಳಲ್ಲಿ ಏನು ಮಾಡಿದೆ ಅಂತಕ್ಕಂಥದ್ದು ಆಮೇಲೆ ನಾವೇನು ಮಾಡಿದ್ದೀವಿ ಅಂತಕ್ಕಂಥ ನಮ್ಮ ಜೆ ಬಿಜೆಪಿಯವ್ರ ಅಚೀವ್ಮೆಂಟ್ಸು ಎಲ್ಲ ತುಲನೆ ಮಾಡ್ತಕ್ಕಂಥ ಶಕ್ತಿ ಇದೆ ಅವ್ರಿಗೆ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಚರ್ಚೆ ರಾಜ್ಯಗಳ ಪ್ರಚಾರಕ್ಕೆ ಚುನಾವಣೆ

ಕುಮಾರಸ್ವಾಮಿ ಇಸ್ ಆಲ್ವೇಸ್ ಎ ಹಿಟ್ ಅಂಡ್ ರನ್ ಕೇಸ್ ಅದರಿಂದ ಮಾತಾಡ್ತಾರೆ ಏನು ಒಂದು ವರ್ಷದಿಂದ ಹೇಳ್ತೀರ ಸದ್ಯ ಅವ್ರ ಸರ್ಕಾರ ಉಳಿಸ್ಕೊಂಡ್ರೆ ಸಾಕಾಗದೆ ಅವರು ಯಾರಿಗೆ ಸಿಂಧ ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋ ಅವರು ಮಹಾರಾಷ್ಟ್ರ ಚೀಫ್ ಮಿನಿಸ್ಟರ್ ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋದ್ರ ಬದಲು ಅವ್ರ ಸರ್ಕಾರ ಉಳಿಸ್ಕೊಳ್ಲಿಕ್ಕೆ ನಮ್ಮಲ್ಲಿ ಎಲ್ಲಿ ಜಗಳ ಇದೆ ಈನ್ ಹೇಳ ನಮ್ಮಲ್ಲಿ ಜಗಳ ಇದೆಯಾ ಅವ್ರು ಹೇಳದ್ ಬೇರೆ ಅವ್ರು ರಾಜಕೀಯವಾಗಿ ಹೇಳ್ತಾರೆ ನೀನು ಹೇಳಪ್ಪ ಇಲ್ಲಿ ಏ ತಮ್ಮ ಕೇಳಿಲ್ಲ ಅವರು ರಾಜಕೀಯವಾಗಿ ಹೇಳ್ತಾರೆ ನೀನು ಹೇಳು ನೀನು ಸತ್ಯ ಹೇಳ ಅಲ್ವಾ ಅಗಳ ಇದೆಯಾ ಎಲ್ಲಿ ಒಳಜೆಗಳಿದೆ ಯಾರ ನಮ್ಮಲ್ಲಿ ಒಳಜೆಗಳೇ ಇಲ್ಲ ಹಂಗಿದ್ರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಷ್ಟೊಂದು ಒಗ್ಗಟ್ಟ ಮಾಡಕ್ಕಾಗಿತ್ತಿಲ್ಲ ಒಳಗೂ ಇಲ್ಲ ಹೊರಗೂ ಇಲ್ಲ